Hi friends, welcome to my channel. Friends, ಇನ್ನೊಂದು ವಾರ ಅಷ್ಟೇ ಇರೋದು ಗೌರಿ ಗಣೇಶ ಹಬ್ಬಕ್ಕೆ. ಸೊ ಗೌರಿ ಹಬ್ಬಕ್ಕೆ ನಾವು ಬಾಗಿಣ ತುಂಬಿಸ್ತೀವಿ. ಗೌರಿ ಹಬ್ಬದ ಬಾಗಿಣದಲ್ಲಿ ಏನೇನು ವಸ್ತುಗಳಿರಬೇಕು ಮತ್ತು ಅದನ್ನು ಹೇಗೆ ತುಂಬಿಸೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಗೌರಿ ಹಬ್ಬದ ಬಾಗಿಣನ ಈ ಥರ ಮರದಲ್ಲಿ ತುಂಬಿಸಿದ್ರೇ ಶ್ರೇಷ್ಠ. ಇವತ್ತಿನ ವಿಡಿಯೋದಲ್ಲಿ ನಾನು ಮೂರು ಥರ ಬಾಗಿಣ ತುಂಬಿಸಿದ್ದೀನಿ. ಈ ಮೂರು ಥರ ಬಾಗಿಣದಲ್ಲೂ ಏನೇನು ವಸ್ತುಗಳಿಡಬೇಕು, ಏನಕ್ಕೆ ಈ ಥರ ಒಂದೊಂದು ಬಾಗಿಣನೂ ಬೇರೆ ಬೇರೆ ಡಿಫ್ರೆಂಟ್ ಸೈಜಸ್ ಇದೆ, ಎಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಜೊತೆ ಒಂದು ದೊಡ್ಡದು ಮೊರ ತೊಗೊಂಡಿದ್ದೀನಿ. ಇದು ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ನಾನು ತಂದಿದ್ದ ತಕ್ಷಣವೇ ಚೆನ್ನಾಗಿ ತೊಳೆದು ಒಣಗಿಸಿ ಬಿಸಿಲಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ದೊಡ್ಡ ಸೈಜ್ ಮರದಲ್ಲಿ ಗೌರಮ್ಮನಿಗೆ ಮತ್ತು ಮದುವೆ ಆಗಿರುವಂಥ ಮುತ್ತೈದೆಯರಿಗೆ ಬಾಗಿಣ ತುಂಬಿಸಿ ಕೊಡಬೇಕು. ಮೊದಲಿಗೆ ಅರ್ಶಿಣನ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ತೆಳ್ಳಗೆ ಕಲಿಸ್ಕೊಬೇಕು. ಒಂದು ಬಟ್ಟೆ ಸಹಾಯದಿಂದ ಕ್ಲೀನ್ ಮಾಡ್ಕೊಂಡಿರುವಂಥ ಮರಕ್ಕೆ ಹಚ್ಚಬೇಕು. ಎರಡೂ ಕಡೆ ಅರ್ಶಿಣನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಈ ಥರ ಹಚ್ಕೊಂಬರಬೇಕು. ಅಂದರೆ ಒಳಭಾಗಕ್ಕೆ ಹೊರಭಾಗಕ್ಕೆ ಮರಕ್ಕೆ ಎರಡೂ ಸೈಡು ಅರ್ಶಿಣ ಹಚ್ಚಬೇಕು ಇಂಟು ಮಾರ್ಕಲ್ಲಿ. ಪ್ರತಿ ವರ್ಷ ಮನೆಯಲ್ಲಿ ಗೌರಿ ಕೂಡಿಸೋವಂಥ ಪದ್ಧತಿ ಇರೋರು ಪ್ರತಿಯೊಬ್ಬರು ಈ ಥರ ಮರದ ಬಾಗಿಣನ ತುಂಬಿಸಿ ಗೌರಿಗೆ ಬಾಗಿಣ ಕೊಡಲೇಬೇಕು. ಸೇಮ್ ಈ ಥರ ಎರಡು ಮರಕ್ಕೂ ಎರಡು ಸೈಡೂ ಅರ್ಶಿಣ ಹಚ್ಕೊಬೇಕು. ಈಗ ಇನ್ನೊಂದು ಮರಕ್ಕೂ ಹಚ್ಕೊತಾ ಇದ್ದೀನಿ. ಇದು ಅರ್ಶಿಣನೂ ಅಷ್ಟೇ, ಇಲ್ಲಿ ಪ್ರತಿಯೊಂದು ವಸ್ತು ಉಪಯೋಗಿಸುವಂಥ ವಸ್ತುಗಳು ತುಂಬ ಮಡಿಯಿಂದ ಕ್ಲೀನಾಗಿ ಸ್ನಾನ ಮಾಡಿ ನಾವು ಮಡಿ ಬಟ್ಟೆ ಹಾಕ್ಕೊಂಡು ಆಮೇಲೆ ಬಾಗಿಣ ತುಂಬಿಸ್ಬೇಕು. ಅರ್ಶಿಣ ಹಚ್ಕೊಂಡಾಗಿದೆ ನೋಡಿ, ಈ ಥರ ಜೋಡಿಸ್ಕೊಂಡಿದ್ದೀನಿ. ಈಗ ಒಳಗಡೆ ಬಾಗಿಣದ ಐಟಮ್ಸ್ಗಳನ್ನೆಲ್ಲ ಇಟ್ಕೊಂಬಿಡೋಣ. ಫಸ್ಟು ಮರದೊಳಗಡೆ ಈ ಥರ ಬಾಳೆ ಎಲೆನ ಸೈಜ್ ಕರೆಕ್ಟಾಗಿ ಕಟ್ ಮಾಡಿಕೊಂಡು ತೊಳೆದು ಒರೆಸಿ ಇಟ್ಕೊಬೇಕು. ಮೊದಲಿಗೆ ಅರ್ಶಿಣ ಕುಂಕುಮದ ಪ್ಯಾಕೆಟ್ ಇಡ್ತಾ ಇದ್ದೀನಿ. ನೆಕ್ಸ್ಟು ಅಲಂಕಾರಿಕ ವಸ್ತುಗಳು ಅಂತ ಫ್ಯಾನ್ಸಿ ಸ್ಟೋರ್ನಲ್ಲಿ ಕೇಳಿದ್ರೆ ಸಿಗತ್ತೆ ಪ್ಯಾಕೆಟು, ಅದನ್ನು ಇಟ್ಕೊಬೇಕು. ನೋಡಿ, ಇದರಲ್ಲಿ ಬಳೆ ಬಿಚ್ಚೋಲೆ ಅಂತ ಹೇಳ್ತಾರೆ, ಅಂದರೆ ಕರಿ ಬಳೆ, ಇದು ಕನ್ನಡಿ, ಬಾಚಿಣಿಗೆ, ಅರ್ಶಿನ ಕುಂಕುಮದ್ದು ಚಿಕ್ಕ ಚಿಕ್ಕ ಬಾಕ್ಸಲ್ಲಿ ಅದರಲ್ಲಿ ಕೂಡ ಇಟ್ಟಿರ್ತಾರೆ, ಮತ್ತು ಕಾಡಿಗೆ ಇದಿಷ್ಟು ಪ್ಯಾಕೆಟ್ ಸಿಗುತ್ತೆ, ಇದನ್ನು ಇಟ್ಕೊಬೇಕು. ನೆಕ್ಸ್ಟು ತಾಂಬೂಲ ಇಟ್ಕೊಂಬಿಡೋಣ. ತಾಂಬೂಲಕ್ಕೆ 5 ವೀಳ್ಯದೆಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆನೂ ಅಷ್ಟೇ ನೀರಿನಲ್ಲಿ ತೊಳೆದು ಒರೆಸಿ ಇಟ್ಕೊಂಡಿರೋದು. ಅಡಿಕೆ, ಒಂದು ಅರ್ಶಿಣದ ಕೊಂಬು, 11 ರೂಪಾಯಿ ದಕ್ಷಿಣೆ ಮತ್ತು ತೆಂಗಿನಕಾಯಿ, ಇದಿಷ್ಟೂ ತಾಂಬೂಲ ಇಟ್ಕೊಬೇಕು. ಇಲ್ಲಿ ನಾನು 11 ರೂಪಾಯಿ ಇಟ್ಟಿದ್ದೀನಿ, ಬೇಕಿದ್ದರೆ 101 ರೂಪಾಯಿ ಅಥವಾ 501 ರೂಪಾಯಿ ಕೂಡ ಇಟ್ಕೊಬೋದು. ನೆಕ್ಸ್ಟು ಗಾಜಿನ ಬಳೆ ಇಡ್ತಾ ಇದ್ದೀನಿ. ಇದು ಅಷ್ಟೇ, ನಮ್ಗೆ ಎಷ್ಟು ಬೇಕಾದರೂ ಇಟ್ಕೋಬೋದು. 1 ಡಜನ್ ಇಟ್ಕೋಬೋದು ಅಥವಾ 2 ಡಜನ್ ಇಡ್ಬೋದು, ನಮ್ಮಿಷ್ಟ ಎಷ್ಟು ಬೇಕಾದರೂ ಇಡ್ಬೋದು. ಇದಾದಮೇಲೆ ನೆಕ್ಸ್ಟು ಬ್ಲೌಸ್ ಪೀಸ್ ಇಡ್ತಾ ಇದ್ದೀನಿ, ಹೊಸದು ಬ್ಲೌಸ್ ಪೀಸು. ನೋಡಿ, ಈ ಥರ ಸುಮ್ಮನೆ ಅಲಂಕಾರಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿ ಇಟ್ಕೊತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟು ಹಣ್ಣುಗಳು ಇಟ್ಕೊಂಬಿಡೋಣ. ನಾನು ಬಾಳೆಹಣ್ಣು ಫಸ್ಟ್ ಇಡ್ತಾ ಇದ್ದೀನಿ. ಬಾಳೆಹಣ್ಣು, ಆ್ಯಪಲ್ಲು ಮತ್ತು ದಾಳಿಂಬೆ ಹಣ್ಣು ಇಟ್ಕೊತಾ ಇದ್ದೀನಿ. ಹಣ್ಣುಗಳು ಕೂಡ ಅಷ್ಟೇ, ನಮ್ಮಿಷ್ಟ ಯಾವ್ದು ಬೇಕಾದರೂ ಇಟ್ಕೊಬೋದು. ಕೆಲವರು ಸೌತೆಕಾಯಿ ಇಡ್ತಾರೆ, ಮತ್ತು ತರಕಾರಿಗಳು ಇಡ್ತಾರೆ, ಒಂದು 2 ಕ್ಯಾರೆಟು, 2 ಬೀನ್ಸು ಆ ಥರ. ಬಟ್ ಇಲ್ಲಿ ನಾನು ಬರೀ ಹಣ್ಣುಗಳು ಇಟ್ಕೊತಾ ಇದ್ದೀನಿ, ಬಾಳೆಹಣ್ಣು, ಆ್ಯಪಲ್ಲು ಮತ್ತು ದಾಳಿಂಬೆ ಹಣ್ಣು.
ಹಣ್ಣುಗಳು ಜೋಡಿಸ್ಕೊಂಡಾದ್ಮೇಲೆ ನೆಕ್ಸ್ಟು ಚಿಗಳಿ ತಂಬಿಟ್ಟು ಇಟ್ಕೊಂಬಿಡೋಣ. ನೋಡಿ, ಇದು ಎಳ್ಳಿಂದ ಮಾಡಿರುವಂಥ ಚಿಗಳಿ ಮತ್ತು ತಂಬಿಟ್ಟು. ನಾನು ಇದಕ್ಕೆ ಬಾಗಿಣಕ್ಕೆ ತುಂಬಿಸೋಕ್ಕೆ ಅಂತಲೇ ಸಪ್ರೇಟಾಗಿ ವೀಡಿಯೋಗೋಸ್ಕರ ಇವತ್ತು ಚಿಗಳಿ ತಂಬಿಟ್ಟು ಮಾಡಿರೋದು. ಹಬ್ಬಕ್ಕಿನ್ನೂ ಮಾಡಿಲ್ಲ. ಹಬ್ಬಕ್ಕೆ ಚಿಗಳಿ ತಂಬಿಟ್ಟು ಮಾಡಿದಾಗ ಅದರದ್ದು ವೀಡಿಯೋ ಮಾಡಿ ನನ್ನ ಚಾನಲಲ್ಲಿ ಹಾಕ್ತೀನಿ. ಚಿಗಳಿ ತಂಬಿಟ್ಟು ಆದಮೇಲೆ 2 ಅಚ್ಚು ಬೆಲ್ಲ ಇಡ್ತಾಯಿದ್ದೀನಿ. ಇದಿಷ್ಟು ಐಟಮ್ಸು ಕಂಪಲ್ಸರಿ ಒಂದು ಬಾಗಿಣದಲ್ಲಿ ಇರಲೇಬೇಕಾಗಿರುವಂಥ ವಸ್ತುಗಳು, ಫಲಗಳು ಮತ್ತು ಬ್ಲೌಸ್ ಪೀಸು, ಅರ್ಶಿನ ಕುಂಕುಮ, ಬಳೆ ಎಲ್ಲನೂ. ಈಗ ನೆಕ್ಸ್ಟು ನಾನು ನವಧಾನ್ಯಗಳನ್ನ ಇಟ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು. ನವಧಾನ್ಯಗಳಿಟ್ಟರೆ ಇನ್ನೂ ಶ್ರೇಷ್ಠ, ಇನ್ನೂ ಒಳ್ಳೆಯದು. ಈಗ ನಾನು ಧಾನ್ಯಗಳಲ್ಲಿ 50 ಗ್ರಾಮು ಕರಿ ಎಳ್ಳು, ಹುರುಳಿಕಾಳು, ಹಲಸಂದೆ ಕಾಳು, ಗೋಧಿ, ಅಕ್ಕಿ, ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಕಾಳು ಮತ್ತು ಹೆಸರುಕಾಳು, ಇದಿಷ್ಟು ಐಟಮ್ಸ್ನ 50-50 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಸೋಸಿ ಕಲ್ಲು ಏನೂ ಇಲ್ಲದೇ ಇರೋ ಹಾಗೆ ಕ್ಲೀನ್ ಮಾಡಿ ಪ್ಯಾಕ್ ಮಾಡಿ ಇಟ್ಕೊಂಡಿರುವಂಥದ್ದು. ಇದನ್ನು ಒಂದೊಂದಾಗಿ ಈಗ ಮೊರಕೆ ಜೋಡಿಸ್ಕೊಳ್ಳೋಣ. ಈ ನವಧಾನ್ಯಗಳು ಅಷ್ಟೇ ನಮ್ಮ ಶಕ್ತಿಯಾನುಸಾರ ಎಷ್ಟು ಬೇಕಾದರೂ ಇಡ್ಬೋದು. ನಾನು 50 ಗ್ರಾಮ್ ಇಟ್ಟಿದ್ದೀನಿ, 100 ಗ್ರಾಮು, 200 ಗ್ರಾಮು ಆ ಥರ ನಮ್ಮ ಶಕ್ತಿಯಾನುಸಾರ ಎಷ್ಟು ಬೇಕಾದರೂ ಇಟ್ಕೊಬೋದು. ಹಬ್ಬಕ್ಕೆ ಗೌರಿಗೆ ಕೊಡುವಂಥ ಬಾಗಿಣ ನೋಡಿ ಈಗ ರೆಡಿಯಾಗಿದೆ. ನಾನು ಬ್ಲೌಸ್ ಪೀಸ್ ಇಟ್ಟಿದ್ದೀನಲ್ಲ, ಅದ್ರ ಬದಲು ಹೊಸ ಸೀರೆ ಕೂಡ ಇಟ್ಕೊಬೋದು. ಇನ್ನೊಂದು ಮರಕ್ಕೆ ಅರ್ಶಿನ ಹಚ್ಚಿ ಇಟ್ಕೊಂಡಿದ್ವಲ್ಲ, ಆ ಮರನ ಈ ಥರ ಬಾಗಿಣದ ಮೇಲೆ ಮುಚ್ಚಿಡಬೇಕು. ಈ ಥರ ಉಲ್ಟಾ ಮುಚ್ಚಿಡಬೇಕು. ಕೆಳಗಡೆದು ನಮ್ಮ ಕಡೆ ಫೇಸಿಂಗು, ಮೇಲ್ಗಡೆದು ಕೊಡೋರ ಕಡೆ ಫೇಸಿಂಗ್ ಇರಬೇಕು. ಈಗ ಮಧ್ಯಕ್ಕೆ ಈ ಥರ ಗಂಧ ಹಚ್ಕೊಂಡು ಕುಂಕುಮ ಇಟ್ಕೊಂಬಿಡೋಣ. ಬಾಗಿಣದ ಮೇಲೆ 4 ಕಡೆಯೂ ಈ ಥರ ಹೂವು ಇಟ್ಕೊಂಡ್ಬಿಡ್ಬೇಕು. ಅಂದರೆ ಮನೆಯಲ್ಲಿ ಪೂಜೆಗೆ ನಾವು ಯಾವ ಹೂವು ಇಟ್ಕೊಂಡಿರ್ತೀವೋ ಆ ಹೂವನ್ನೇ ಇಡಬೇಕು. ಮತ್ತು ದಾರದಲ್ಲಿ ಈ ಥರ ಕಟ್ಕೊಬೇಕು 4 ಕಡೆಯೂ. ಅರ್ಶಿನ ಹಚ್ಚಿ 6 ಎಳೆ ಅಥವಾ 12 ಎಳೆ ದಾರದಲ್ಲಿ ಈ ಥರ ಬಿಗಿಯಾಗಿ ಬಾಗಿಣನ ಕಟ್ಕೊಂಡ್ರೆ ಬಾಗಿಣ ಅಲ್ಲಾಡೋದಿಲ್ಲ. ಅಂದರೆ ಇದನ್ನು ಗೌರಿಗೆ ಪೂಜೆ ಮಾಡಿದ ಮೇಲೆ ಬಾಗಿಣನ ಗೌರಿಗೆ ಕೊಟ್ಟು ಆಮೇಲೆ ಯಾರಾದರೂ ಮುತ್ತೈದೆಯರಿಗೆ ಕುಂಕುಮಕ್ಕೆ ಕರೆದು ಕುಂಕುಮ ಕೊಟ್ಟು ಈ ಬಾಗಿಣನ ಕೊಡಬೇಕು. ಆಮೇಲೆ ಅವ್ರು ಹೋಗುವಾಗ ಈ ಥರ ತೊಗೊಂಡೋಗೋಕೆ ಅವ್ರಿಗೆ ತುಂಬ ಈಸಿ ಆಗುತ್ತೆ ಈ ಥರ ದಾರ ಕಟ್ಟಿದ್ರೆ. ಫಸ್ಟು ಗೌರಿ ಪೂಜೆ ಮಾಡಿ ಗೌರಿಗೆ ಬಾಗಿಣ ಕೊಟ್ಟ ಮೇಲೆ ಮುತ್ತೈದೆಯರಿಗೆ ಕೊಡಬೇಕಾಗಿರೋದು. ಫ್ರೆಂಡ್ಸ್, ಇವಾಗ ಬಾಗಿಣನ ಗೌರಿ ಹಬ್ಬದ ದಿನ ಗೌರಿಗೆ ಮತ್ತು ಗೌರಿಗೆ ಕೊಟ್ಟಾದಮೇಲೆ ಮುತ್ತೈದೆಯರಿಗೆ ಕೊಡಬೇಕಾಗಿರೋ ಬಾಗಿಣ ಇದು ದೊಡ್ಡದು. ನೆಕ್ಸ್ಟ್ ಇವಾಗ ಚಿಕ್ಕ ಮಕ್ಕಳಿಗೆ ಬಾಗಿಣ ಹೇಗೆ ತುಂಬಿಸ್ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಈ ಮರ ಸ್ವಲ್ಪ ಚಿಕ್ಕ ಸೈಜು, ಅಂದರೆ ದೊಡ್ಡ ಬಾಗಿಣ ನಾವು ತುಂಬಿಸಿದ್ವಲ್ಲ ದೊಡ್ಡ ಮರ, ಅದಕ್ಕಿಂತ ಇದು ಸ್ವಲ್ಪ ಚಿಕ್ಕದಿದು. ದೊಡ್ಡ ಬಾಗಿಣ ಮುತ್ತೈದೆಯರಿಗೆ ಕೊಡುವಂಥದ್ದು ಮದುವೆ ಆಗಿರೋರಿಗೆ, ಇದು ಚಿಕ್ಕದು, ಇನ್ನೂ ಮದುವೆ ಆಗಿಲ್ಲದೆ ಇರುವಂಥ ಹೆಣ್ಮಕ್ಳಿಗೆ ತುಂಬಿಸುವಂಥ ಬಾಗಿಣ ಇದು. ಇದಕ್ಕೂ ಸೇಮ್ ಹಾಗೇನೆ, ಆದರೆ ಐಟಮ್ಸು ಸ್ವಲ್ಪ ಕಮ್ಮಿ ಇರುತ್ತೆ ಅಷ್ಟೇ. ಇದಕ್ಕೂ ಒಂದು ಬಾಳೆ ಎಲೆ ಇಟ್ಕೊಂಡು ಅರ್ಶಿನ ಕುಂಕುಮ ಮತ್ತು 2 ವೀಳ್ಯದೆಲೆ ಅಡಿಕೆ, ಬಾಳೆಹಣ್ಣು 2, ಎಲ್ಲ ಕಮ್ಮಿ ಕಮ್ಮಿ ಐಟಮ್ಸ್ ಇಟ್ಕೊಬೇಕು ಅಷ್ಟೇ. ನವಧಾನ್ಯಗಳನ್ನೆಲ್ಲ ಏನು ಇಡೋ ನೆಸೆಸಿಟಿ ಇಲ್ಲ. ಒಂದು ಚಿಕ್ಕದು ತೆಂಗಿನಕಾಯಿ, ಚಿಗಳಿ, ತಂಬಿಟ್ಟು, 1 ರೂಪಾಯಿ ದಕ್ಷಿಣೆ, ಬಳೆ.
ಚಿಕ್ಕದು ಕನ್ನಡಿ ಮತ್ತು ಬಾಚಿಣಿಗೆ ಇಷ್ಟನ್ನು ಇಟ್ಟು ಮೇಲ್ಗಡೆ ಮೊರಾನ ಮುಚ್ಚಿ ಸೇಮ್ ಅದ್ರ ಥರನೇ ಗಂಧ ಮತ್ತು ಕುಂಕುಮ ಇಟ್ಕೊಬೇಕು. ಇದು ಇನ್ನೂ ಮದುವೆ ಆಗಿಲ್ಲದೆ ಇರುವಂಥ ಚಿಕ್ಕ ಹುಡುಗಿರು ಗೌರಿಗೆ ಕೊಡುವಂಥ ಬಾಗಿಣ. ಇದನ್ನು ಮುತ್ತಲು ಅಂತಲೂ ಕೂಡ ಕರೀತಾರೆ. ಇದು ಮೂರನೇದು ಇನ್ನೂ ಚಿಕ್ಕದು ನೋಡಿ, ಪುಟಾಣಿ ಮರ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಇದು ಅಷ್ಟೇ 2 ವರ್ಷ 3 ವರ್ಷದ ಚಿಕ್ಕ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಲಂಗ ಬ್ಲೌಸ್ ಹಾಕಿ ಗೌರಿಗೆ ಕೊಡಿಸ್ಕೊಂಥ ಬಾಗಿಣ ಇದು. ಇದಕ್ಕೂ ಅಷ್ಟೇ ಸಿಂಪಲ್ಲಾಗಿ 2 ವೀಳ್ಯದೆಲೆ, ಅಡಿಕೆ, 1 ರೂಪಾಯಿ ದಕ್ಷಿಣೆ, ಒಂದೇ ಒಂದು ಬಾಳೆಹಣ್ಣು, ಚಿಗಳಿ, ತಂಬಿಟ್ಟು, ಚಿಕ್ಕ ಬಾಕ್ಸ್ನಲ್ಲಿ ಅರ್ಶಿನ ಕುಂಕುಮ ಮತ್ತು ಚಿಕ್ಕ ಮಕ್ಕಳಿಗೆ ಅವ್ರ ಕೈ ಸೈಜ್ ಎಷ್ಟೋ ಅಷ್ಟರದ್ದು ಪುಟಾಣಿ ಬಳೆಗಳು ಇಷ್ಟನ್ನು ಇಡಬೇಕು. ಈ ಪುಟಾಣಿ ಮರದ ಬಾಗಿಣ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. 2 ವರ್ಷ ಅಥವಾ 3 ವರ್ಷ 4 ವರ್ಷದ ಹೆಣ್ಮಕ್ಳಿಗೆ ಲಂಗ ಬ್ಲೌಸ್ ಹಾಕಿ ಈ ಬಾಗಿಣನ ಲಂಗದಲ್ಲೇ ಗೌರಿಗೆ ಕೊಡಿಸಿದ್ರೆ ಅವ್ರಿಗೂ ಖುಷಿಯಾಗುತ್ತೆ, ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಮೂರೂ ಬಾಗಿಣ ದೊಡ್ಡೋರಿಗೆ, ಮುತ್ತೈದೆಯರಿಗೆ ಮತ್ತು ಇನ್ನೂ ಮದುವೆ ಆಗಿಲ್ಲದೆ ಇರುವಂಥ ಹೆಣ್ಮಕ್ಳಿಗೆ ಮತ್ತು ಪುಟಾಣಿ ಬಾಗಿಣ ಚಿಕ್ಕ ಮಕ್ಕಳಿಗೆ ಹೇಗೆ ಬಾಗಿಣ ತುಂಬಿಸೋದು ಅಂತ. ಮದುವೆ ಆಗಿರೋರು ಮದುವೆ ಆಗಿರೋರಿಗೆ ದೊಡ್ಡೋರಿಗೆ ಕೊಡಬೇಕು ಮತ್ತು ಚಿಕ್ಕ ಮಕ್ಕಳು ಅವ್ರ ವಯಸ್ಸಿನವ್ರಿಗೆ ಬಾಗಿಣ ಕೊಡಬೇಕು. ಫಸ್ಟು ಗೌರಿ ಪೂಜೆ ಮಾಡಿ ದೇವ್ರಿಗೆ ಬಾಗಿಣ ಕೊಟ್ಟು ಆಮೇಲೆ ಬೇರೆಯವ್ರಿಗೆ ಬಾಗಿಣ ಕೊಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you so much for watching.